ಅವು ಮೈಸೂರಿಗಲ್ಲಪ್ಪ, ರಾಜ್ಯಕ್ಕೆ ಇಡೋದು ಒಳ್ಳೇದು.
ಕೆಲಸ ಮಾಡಿದಂತ ಮಾಜಿ
ರಾಜ್ಯಕ್ಕೆ ಇಟ್ಬಿಡಿ, ಹೆಸರನ್ನ ಬದಲಾವಣೆ ಮಾಡ್ಕೊಂಬಿಡಿ. ಮೈಸೂರಿಗೆ ಯಾಕೆ ಇಡ್ತೀರಿ? ರಾಜ್ಯಕ್ಕೆಲ್ವೇ ಕೊಡುಗೆ ಕೊಟ್ಟಿರೋದು? ಈ ನೆನ್ನೆ 15% ಏರಿಕೆ ಮಾಡಿರೋದು ಬರೀ ಮೈಸೂರ್ಗ? ರಾಜ್ಯಕ್ಕೆ ತಾನೇ ಏರಿಕೆ ಆಗಿರೋದು. ಬಸ್ ದರ ಯಾವ್ಯಾವ ದರ ಏರಿಕೆ ಮಾಡಾಯಿತು? ಪೆಟ್ರೋಲು ಡೀಸೆಲ್ ಬೆಲೆ ಸೆಸ್ 3-3.5 ರೂಪಾಯಿ ಜಾಸ್ತಿ ಮಾಡ್ಕೊಂಡ್ರು. ಇದೇ ತಾನೇ ಸಾಧನೆ.
ಸರ್, ಇವರು ಬಿಟ್ಕೊಡಲ್ಲ ಅಂತೀರಾ ಸರ್ DK Shivakumar?
ಅದು ನನಗೆ ಸಂಬಂಧ ಇಲ್ಲ, ಅವ್ರ ಪಕ್ಷಕ್ಕೆ ಸೇರಿರೋದು.
ಅಲ್ಲಲ್ಲ, ವಾತಾವರಣ ಕೆಟ್ಟಿದೆ
ಅಲ್ಲ, ಇತ್ತೀಚೆಗೆ ಡಿನ್ನರ್ ಮೀಟಿಂಗ್ಗಳು ಜಾಸ್ತಿ ಆಗ್ತಾ
ಡಿನ್ನರ್ ಮೀಟಿಂಗ್ ನಡೀತಾ ಇದಾವೆ, ಅದಕ್ಕೆ
ಹಾಂ, ಈಗ
ಡಿನ್ನರ್ ಮೀಟಿಂಗ್
ಡಿನ್ನರ್ ಮೀಟಿಂಗ್
ಡಿನ್ನರ್ ಮೀಟಿಂಗ್ನಲ್ಲಿ ಅವ್ರು ಏನು ಚರ್ಚೆ ಮಾಡೋರೆ ನಮಗೇನು ಗೊತ್ತು? ಡಿನ್ನರ್ ಮೀಟಿಂಗ್ ಯಾಕೆ ಕರ್ಕೊಂಡಿದ್ದಾರೆ ನಮಗಂತೂ ಗೊತ್ತಿಲ್ಲ.
ಅಲ್ಲ, ನಿಮ್ಗೆ ಎಲ್ಲ ಪಾರ್ಟಿ ಮಾಹಿತಿ ಇರುತ್ತಲ್ಲ ಅದಕ್ಕೆ.
ಅದು ನೋಡೋಣ ಮುಂದೆ ಏನೇನಾಗುತ್ತೆ.
ಸರ್, ಈಗ ನಿಮ್ಮ
ಈಗ ನಾವು ರಾಜಕಾರಣದಲ್ಲಿ ಪ್ರತಿಯೊಬ್ಬ ರಾಜಕಾರಣಿಗಳು ಒಂದು ಆಶಾಭಾವನೆಯಿಂದ ಕೆಲಸ ಮಾಡೋದು, ಮುಂದೇನೋ ಒಂದು ಒಳ್ಳೇದಾಗುತ್ತೆ ಅಂತ ಹೇಳಿ ಎಲ್ರಿಗೂ ಅವರವ್ರದೇ ಆದಂಥ ಆಶಾಭಾವನೆಗಳು ಇಟ್ಕೊಂಡಿರ್ತಾರೆ ರಾಜಕಾರಣಿಗಳು.
ಸರ್, ಈಗ ಜೆಡಿಎಸ್ ಬಿಜೆಪಿ ಅವರು ಅಧಿಕಾರದಲ್ಲಿದ್ದಾಗ ಯಾವ್ದಾದ್ರು ಒಂದು ಹಗರಣಗಳು ಬಂದ್ರೆ, ಪ್ರಕರಣಗಳು ಬಂದ್ರೆ ರಾಜೀನಾಮೆಗೆ ಒತ್ತಾಯಿಸ್ತಾ ಇದ್ದಂತಹ ಕಾಂಗ್ರೆಸ್ನವರು ಇದೀಗ ಅವ್ರ ಮೇಲೆ ಗಂಭೀರ ಆರೋಪ ಬಂದಾಗ ಪ್ರಿಯಾಂಕ್ ಖರ್ಗೆ ಇರ್ಬೋದು, ಲಕ್ಷ್ಮೀ ಹೆಬ್ಬಾಳ್ಕರ್ ಇರ್ಬೋದು, ರಾಜೀನಾಮೆ ಪ್ರತಿಭಟನೆ ಆಗ್ತದೆ.
ಅದಕ್ಕೆ ಹೇಳಿದ್ದು ನೋಡಿ, ಈ ಸರ್ಕಾರದಲ್ಲಿ ನಾನು ಈಗ ಇವತ್ತು ಲೇಟೆಸ್ಟು ಅದೆಲ್ಲ ಕಲಬುರಗಿಲಿ ಬೇರೆ ಎಲ್ಲ ಎಳ್ನೀರು ನೀರು ಎಲ್ಲ ಸಪ್ಲೈ ಮಾಡ್ತಾವ್ರು ಖರ್ಗೆ ಅವರು, ಪ್ರಿಯಾಂಕ್ ಖರ್ಗೆ ಅವರು. ಇಲ್ಲಿ ಎಳ್ನೀರು ನೀರು ಸಪ್ಲೈ ಮಾಡೋದು ಬೇರೆ, ಧರಣಿ ನಡೆಸ್ತಕ್ಕಂಥ ಒಂದು ಪ್ರತಿಭಟನಾಕಾರರ ಮೇಲೆ ಈ ಸರ್ಕಾರ ಬಂದ ಮೇಲೆ ಎಷ್ಟು ಪ್ರಕರಣಗಳಲ್ಲಿ ಆತ್ಮಹತ್ಯೆಗಳಾಯಿತು. ಆತ್ಮಹತ್ಯೆಗೆ ಯಾವ ಮಂತ್ರಿ ಕಾರಣ ನಾನು ಆಪಾದನೆ ಮಾಡಲ್ಲ. ಆ ವಾತಾವರಣ ಇವತ್ತು ಯಾತಕ್ಕೆ ಸರ್ಕಾರ ಬಂದ ಮೇಲೆ ದೊಡ್ಡ ಮಟ್ಟದಲ್ಲಿ ಇದಾಗ್ತಾ ಇದೆ, ಇದನ್ನು ಚಿಂತನೆ ಮಾಡಬೇಕಲ್ವೇ? ಸರ್ಕಾರದ ಆಡಳಿತ ಅಂತಕ್ಕಂಥದ್ದು ಇದೆಯಲ್ಲ, ಆ ಆಡಳಿತದ ವೈಫಲ್ಯಗಳು, ಆ ಆಡಳಿತದಿಂದ ಹಲವಾರು ರೀತಿಯ ಹಿಂಸೆಗೆ ಒಳಗಾಗ್ತಾ ಇರ್ತಕ್ಕಂಥವ್ರು ಇವತ್ತು ಆತ್ಮಹತ್ಯೆಗೆ ಶರಣಾಗ್ತಾ ಇದ್ದಾರೆ. ಇಲ್ಲಿ ಯಾವುದೋ ಒಬ್ಬ ವ್ಯಕ್ತಿಯ ರಾಜೀನಾಮೆ ಕೇಳೋದಾಗಲಿ, ಯಾವುದೋ ಒಬ್ಬ ವ್ಯಕ್ತಿಯನ್ನು ಕುರಿತು ನೀವು ಆಪಾದನೆ ಮಾಡೋದಕ್ಕಿಂತ ಹೆಚ್ಚಾಗಿ ಒಟ್ಟಾರೆ ಈ ಸರ್ಕಾರದ ದೌರ್ಬಲ್ಯ, ಈ ಸರ್ಕಾರದ ವೈಫಲ್ಯ, ಇದನ್ನು ನೋಡಿದಾಗ ಈ ಸರ್ಕಾರವೇ ಒಂದು ಕ್ಷಣ ಅಧಿಕಾರದಲ್ಲಿ ಮುಂದುವರಿತಕ್ಕಂಥ ನೈತಿಕತೆ ಉಳಿಸ್ಕೊಂಡಿಲ್ಲ ಇವರು.
ಸರ್ CM DK
ಬೇರೆ ಬಿಟ್ಟಾಕಿ ಅದು ಯಾರ ಪಾಪ ಇವತ್ತು ಅದೇ ರಾಮಪ್ಪನರಿದ್ದಾರಲ್ಲ, ಇವರು ಖಾಸಾ ಶಿಷ್ಯ, ಹರಿಹರದ ಶಾಸಕ, ಬಹುಶಃ BJP government ಇದ್ದೇನಪ್ಪ, ಅದೆಲ್ಲ ಇವರ ಖಾಸಾ ಶಿಷ್ಯನ ಹಿಡಿದು ಯಾರೋ ಒಬ್ಬ ಕಾಂಟ್ರಾಕ್ಟರ್, ಅದು ಮುಸ್ಲಿಂ ಬೇರೆ ಅವನು, ಕೆಲಸ ಮಾಡಿರೋನು ಹರಿಹರದಲ್ಲಿ, ದುಡ್ಡು ಕೊಟ್ಟಿಲ್ಲ, ಪೇಮೆಂಟ್ ಆಗಿಲ್ಲ, ನನಗೆ ಈಗಾಗಲೇ ಕೆಲಸ ಮಾಡಿ 1 ವರ್ಷ 2 ವರ್ಷ ಆಗಿದೆ ಅಂತ ಹೇಳಿ ದಯಾಮರಣಕ್ಕೆ ಮುಖ್ಯಮಂತ್ರಿಗಳಿಗೆ ಅರ್ಜಿ ಹಾಕೊಂಡವನೇ.
ಇದನ್ನು ಆಡಳಿತ ಅಂತ ಕರೀತೀರಾ? ಪೇಮೆಂಟ್ ಆಗಿಲ್ಲ ಅಂತ ಹೇಳಿ ಹರಿಹರ ಶಾಸಕ BJP ಸರ್ಕಾರ ಇದ್ದಾಗ ದುಡ್ಡು ತಗೊಂಡು ಹೋಗೋರಲ್ಲಿ ಅಭಿವೃದ್ಧಿಗೆ, ಆ ದುಡ್ಡನ್ನು ಇನ್ನೂ ರಿಲೀಸ್ ಮಾಡಿಲ್ಲ.
ಬಟ್ ನಾವು ಝೀರೋ ಭ್ರಷ್ಟಾಚಾರ ಅಂತಾರೆ ಸರ್.
ಇಲ್ಲಿ ವಾಲ್ಮೀಕಿ ಹಗರಣ, ಪಾಪ ಅವನು ಯಾರೋ ಸೂಸೈಡ್ ಮಾಡ್ಕೊಳ್ಳಲ್ಲ. ಆಧುನಿಕ ನಮ್ಮ ಕಲಿಯುಗದ ವಾಲ್ಮೀಕಿ ರಾಮಾಯಣ ಪ್ರಾರಂಭನೇ ಆಯ್ತಿರಲಿಲ್ಲ ಅವನು ಆತ್ಮಹತ್ಯೆ ಮಾಡ್ಕೊಳ್ಳದೆ ಹೋಗಿದ್ರೆ. ಆತ್ಮಹತ್ಯೆ ಮಾಡ್ಕೊಂಡು ಕಲಿಯುಗದ ವಾಲ್ಮೀಕಿ ರಾಮಾಯಣ ನೋಡ್ಕೊಂಬಂದ್ರಿ. ಇವತ್ತು ಅದೆಂಥದ್ದು ನೋಡಿದೆ, ಅದು ಯಾವುದೋ CID ಇಂದಲೋ SIT ಇಂದಲೋ 7.5 ಕೋಟಿ ಏನೋ ಸರ್ಕಾರದ ಖಜಾನೆ ವಾಪಸ್ ಕೊಟ್ಟವ್ರಂತೀಗ 84 ಕೋಟಿಲಿ. ಇವತ್ತು ಯಾವುದೋ ಪತ್ರಿಕೆಯಲ್ಲಿ ನೋಡಿದ್ನಪ್ಪ.
ಬಟ್ ಝೀರೋ ಭ್ರಷ್ಟಾಚಾರ ಅಂತಾರಲ್ಲ ಸರ್.
ಇಂಥ ಇದು ಝೀರೋ ಭ್ರಷ್ಟಾಚಾರನ. ಅದೆಂಥದ್ದು ಇನ್ನೊಂದು ಯಾವುದೋ ನಿಮ್ಮ ಬೋವಿ, ಆ ಬೋವಿ ನಿಗಮದಲ್ಲಿ ಅದ್ಯಾರೋ ಒಬ್ಬರು ಆತ್ಮಹತ್ಯೆ ಮಾಡ್ಕೊಂಡ್ರು. ಎಷ್ಟು ಉದಾಹರಣೆ ಕೊಡೋದು? ಈಗ ಬೆಳಗಾವಿನಲ್ಲಿ ಒಬ್ಬ ಮಂತ್ರಿ PAಯ ಒಂದು ಇನ್ವಾಲ್ವ್ಮೆಂಟಲ್ಲಿ ಅಲ್ಲೊಬ್ಬ ಆತ್ಮಹತ್ಯೆ ಮಾಡ್ಕೊಂಡ, ಸರ್ಕಾರಿ ಅಧಿಕಾರಿನೇ ಆತ್ಮಹತ್ಯೆ ಮಾಡ್ಕೊಂಡೇನೋ ಅಲ್ಲಿ.